ನಾನು ಹೇಳ್ತಿದ್ನಲ್ಲ, ಯಾಳಿ ಜೀವಿಯನ್ನು ಬಳಸಿ ಕಟ್ಟಲಾಗಿದೆ. ಯಾಳಿ ಜೀವ ಆಗ ಒಂದು ಭಾಗ ನೋಡ್ರೆ ನರಸಿಂಹಸ್ವಾಮಿ ಥರ ಇರುತ್ತೆ, ಬಾಯಿ ಓಪನ್ ಆಗಿರುತ್ತದೆ ಯಾಳಿ ಜೀವಿ ಅಂದರೆ ಇದು ಒಂಥರ ಜೀವಿ. ಕಂಬಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ. ಕುದುರೆ ಮಂಟಪ ಅಂತಂದು. ತುಂಬ ಚೆನ್ನಾಗಿ ಕಟ್ಟಲಾಗಿದೆ. ಇದು ಪಾದಪೀಠ, ಆನಂತರ ಒಂದೊಂದೇ ಕಂಬಗಳು. ಇದು ಗೋಡೆ ಮಂಟಪದ ಮೇಲ್ಭಾಗದ ಚಾವಡಿ ಎಷ್ಟು ಚೆನ್ನಾಗಿ ಕೊಂಡೋಗಿದ್ದಾರೆ. ನಡುವೆ ಯಾಳಿ ಜೀವ ಇದನ್ನು ಬಳಸ್ಕೊಂಡು ಕಂಬವನ್ನು ಸೃಷ್ಟಿ ಮಾಡಲಾಗಿದೆ. ಒಂದೊಂದು ಅದರ ಮೇಲೆ ಪುಟಾಣಿ ಕಂಬಗಳನ್ನು ಜೋಡಿಸಿ ಮಧ್ಯದಲ್ಲಿ ಇದು ಮಾಡಿದ್ದಾರೆ ನೋಡಿ. ಇದು ಒಂದು ಎಷ್ಟು ಚೆನ್ನಾಗಿ ಎಲ್ಲ ವೈಷ್ಣವ ಕಾಲದಲ್ಲಿ ಕಟ್ಟಲಾಗಿದೆ. ಒಳಭಾಗ ಚಾವಡಿ. ಇದು ಕುದುರೆ ಮಂಟಪ, ಎಲ್ಲ ಕುದುರೆ, ಎಲ್ಲ ವೈಷ್ಣವರೇ. ವಿಷ್ಣು ಸ್ವಾಮಿ.
वो घोड़ा है, मालूम नहीं होता है फोटो भी।
ತುಂಬ ಅದ್ಭುತವಾಗಿ ರಚನೆ ಮಾಡಲಾಗಿದೆ. ಆಗಿನ ಕೆತ್ತನೆ ನೋಡ್ರಿ. ಎಲ್ಲೋದ್ರೆ ನಮ್ಮ ಆಂಜನೇಯ ಸ್ವಾಮಿ ಸಿಗ್ತಾನೆ. ಜೈ ಶ್ರೀರಾಮ್. ವಿಷ್ಣು ಪರಮಾತ್ಮ ಎಲ್ಲ ವೈಷ್ಣವಿ ಇದರಲ್ಲಿ ಕಟ್ಟಿದ್ದು ಕುದುರೆ ಮಂಟಪ. ಮುಂಭಾಗದ ಸಾಲು ಈ ಥರ ಬಾಯಿ ಯಾಳಿ ಜೀವನ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. ವರಹ ಸ್ವಾಮಿದು ಯಾಳಿ ನರಸಿಂಹಸ್ವಾಮಿ ಥರ ಬರುತ್ತೆ. ಕೂರ್ಮ ಅವತಾರದಲ್ಲಿ ವಿಷ್ಣು ಸ್ವಾಮಿ, ಇದು ಮತ್ಸ್ಯ ಅವತಾರದಲ್ಲಿ ವಿಷ್ಣು ಸ್ವಾಮಿ. ಮೀನಿನ ಅವತಾರದಲ್ಲಿ ಇದೆಯಾ? ಇದು ಕೂರ್ಮ ಅವತಾರ. ಆಮೆ ಅವತಾರದಲ್ಲಿ ಕೆಳಭಾಗ ಇದೇನಿದೆ ಇದು ಆಮೆ ಅವತಾರದಲ್ಲಿದೆ. ಮೇಲ್ಗಡೆ ಮುಖಭಾಗ, ಇದು ಕೆಳಗಡೆ ಮುಖಭಾಗ, ಕೆಳಭಾಗ ಮೀನಿನ ಅವತಾರ. ಈ ಕೆಳಭಾಗ ಮೀನಿನ ಅವತಾರದಲ್ಲಿ ಇದೆ, ಮೇಲ್ಗಡೆ ಮುಖಭಾಗ ಇದೆ. ಮತ್ಸ್ಯ ಅವತಾರದಲ್ಲಿ ವಿಷ್ಣು ಸ್ವಾಮಿ, ಕೂರ್ಮ ಅವತಾರದಲ್ಲಿ ವಿಷ್ಣು ಸ್ವಾಮಿ. ವಿಷ್ಣು ಮೇಲ್ಗಡೆ ಇರೋದು ನರಸಿಂಹಸ್ವಾಮಿ. ಗಾಡೆ ಅವತಾರದಲ್ಲಿ.
ಮಂಟಪದ ಒಳಭಾಗದಲ್ಲಿ ನಿಂತು ನಾನು ಕ್ಯಾಮ್ರಾ ಮಾಡ್ತಾ ಇರೋದು ಸಂಪೂರ್ಣವಾಗಿ. ಯಾಳಿ ಮಂಟಪ ಸ್ಟೆಪ್ಸ್ಗಳು ಈ ಥರ ಮೆಟ್ಟಿಲು ಸ್ಟಾರ್ಟಿಂಗ್ ಮುಂಭಾಗದಲ್ಲಿ ಈ ಥರ ಸ್ಟೆಪ್ಸ್ ಮಾಡಿದ್ದಾರೆ. ಹತ್ತಿ ಹೋಗಿ ಒಳಗಡೆ ನೋಡಿ ಯಾಳಿ ಮಂಟಪ, ಸಾರಿ ಕುದುರೆ ಮಂಟಪ. ಯಾಳಿ ಅನ್ನೋ ಜೀವಿಗಳು ಕುದುರೆ ಎರಡು ಫಸ್ಟ್ ಕುದುರೆಗಳಿವೆ ಮುಂಭಾಗದಲ್ಲಿ. ಈ ಕಡೆ ಒಂದು ಯಾಳಿ ಕಂಬ, ಈ ಕಡೆ ಒಂದು ಯಾಳಿ ಕಂಬ, ಪುಟ್ ಪುಟಾಣಿ ಯಾಳಿಗಳು ಮಾಡಿ ಚಿಕ್ಕ ಚಿಕ್ಕ ಕಂಬಗಳಿಟ್ಟಿದ್ದಾರೆ ಆ ಕಡೆ ಈ ಕಡೆ. ಟೋಟಲಾಗಿ 6 12, 12 4 16 ಕಂಬದಿಂದ ಮಂಟಪವನ್ನು ನಿರ್ಮಾಣ ಮಾಡಲಾಗಿದೆ. ಕುದುರೆ ಮಂಟಪ ಸಂಪೂರ್ಣವಾಗಿ.